ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ನೀವು ನೋಡಿರ್ತೀರ ಟೈಟಲ್ ಮತ್ತು ತಮ್ನೇಲು. ಏನಂದರೆ ಇವತ್ತು ನಾನು ನಮ್ಮ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಹೇಗೋ ಹೋಗ್ತಿದ್ದೀನಲ್ಲ ಅಂತ ಇಲ್ಲಿದ್ದಾಗೆ ವ್ಲಾಗ್ ಶುರು ಮಾಡೋಣ, ಬಸ್ಸಲ್ಲಿ ಶುರು ಮಾಡೋಕ್ಕಾಗಲ್ಲ ಅಂತ ಕ್ಯಾಮ್ರಾ ಆನ್ ಮಾಡಿದ್ದೀನಿ. ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಇವತ್ತು ನಾನು ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಮತ್ತು ಶಿವಮೊಗ್ಗದಲ್ಲಿ ಇವತ್ತು ಮಂಗಳವಾರ ನಾನು ವೀಡಿಯೋ ಮಾಡ್ತಿರೋದು. ಮಂಗಳವಾರ ಬುಧವಾರ ಮಾರಿ ಜಾತ್ರೆ ಇದೆ. ನಮ್ಮ ಸಿಸ್ಟರ್ ಮನೆ ಇದೆ, ಅವಳು ಕೂಡ ಇನ್ವೈಟ್ ಮಾಡಿದ್ದಾಳೆ. ನೋಡೋಣ, ಅಲ್ಲಿಗೋದರೆ ಅದು ವಿಡಿಯೋ ವಿಡಿಯೋ ಬರುತ್ತೆ, ಇಲ್ಲ ಅಂದರೆ ನಮ್ಮಮ್ಮ ಮನೆಗೆ ಹೋಗಿ ಬರೋ ಅಂಥದ್ದು. ಏನಕ್ಕೆ ಹೋಗ್ತಿದ್ದೀನಿ ಏನು ಏನು ಅಂತ ಎಲ್ಲ ಫುಲ್ಲು ಫುಲ್ಲು ವೀಡಿಯೋ ನೋಡಿ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಆಗಿದೆ. ಬೆಳಗಿನ ಜಾವ ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆ ಆಗಿದೆ. ಸೊ ರೆಡಿ ಆಗಿದ್ದೀನಿ ನಾನು. ನಮ್ಮ ಹಸ್ಬೆಂಡ್ ಇವತ್ತು ಆಫೀಸ್ಗೆ ಹೋಗಿದ್ದಾರೆ. ಅವ್ರು ಬಂದು ನನಗೆ ಹ್ಞೂ ಬಂದು ಬಸ್ ಸ್ಟ್ಯಾಂಡ್ಗೆ ಬಿಟ್ಕೊಡ್ತಾರೆ. ಯಾಕೆ ಯಾಕೆ? ಸೊ ನಾನು ಇವಾಗ ಸ್ಕಿನ್ ಕೇರ್ ಮಾಡ್ಕೊಂಡಿದ್ದೀನಿ. ಮೇಕಪ್ ಏನೂ ಮಾಡ್ಕೊಳ್ಳಲ್ಲ ಜಾಸ್ತಿ ನಾನು. ಜಸ್ಟ್ ಒಂದು ಬಿ ಬಿ ಕ್ರೀಮ್ ಯೂಸ್ ಮಾಡ್ಕೊಂಡು ಮೇಕಪ್ ಮಾಡಿದ್ದೀನಿ. ಲಿಪ್ಸ್ಟಿಕ್ ಒಂದು ಹಚ್ತೀನಿ, ನನ್ನ ಫೇವ್ರೇಟ್. ಸೊ ನಮ್ಮ ಪಾಪು ನೋಡಿ ಲಿಪ್ಸ್ಟಿಕ್ ತಗೊಂಡು ಹೆಂಗೆ ಹಾಳು ಮಾಡಿಬಿಟ್ಟಿದ್ದಾಳೆ
ಅಪಿತ
ನೋಡಿ. ನಂಗೂ ಹಚ್ಚು ಅಂತ ಕೇಳ್ತವಳೆ.
ಅಮ್ಮ ಅಮ್ಮ ಅಪಿತ
ಹಾಂ, ಹಾಳು ಮಾಡಿಬಿಟ್ಟಿದ್ದಾಳೆ ಲಿಪ್ಸ್ಟಿಕ್ಕು, ಬೇರೆ ತಗೋಬೇಕು. ಈಗ ಪರವಾಗಿಲ್ಲ, ಶೇಪ್ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ತಗೋಬತ್ತೀನಿ ಕೊಡೋದು. ನಮ್ಮ ಪಾಪುಗಿನ್ನ ರೆಡಿ ಮಾಡಿಲ್ಲ, ಅವಳಿಗೆ ರೆಡಿ ಮಾಡಬೇಕು.
ಜಿ
ಹ್ಞೂ, ಚೀ ಇದು ಮುಟ್ಬಾರ್ದು.
ಇ ಅಂಗೆ
ಸಿಂಪಲ್ ಮೇಕಪ್ ಅಷ್ಟೆ.
ಅಮ್ಮ ಅಂಗೆ
ಹ್ಞೂ, ನಿಂಗ ಮಾಡೋಣ, ಇಡ್ತೀನಿ ಇಡ್ತೀನಿ ನೋಡಿ. ನಾನು ನಿಮಗೆ ಡ್ರೆಸ್ ಎಲ್ಲ ಏನಿಲ್ಲ, ಸಿಂಪಲಾಗಿರೋದು ಹಾಕೊಂಡು ಹೋಗ್ತೀನಿ. ಯಾಕೆ ಅಂದರೆ ಇವಾಗ ಸೆಕೆಗಾಲ ಆಗಿರೋದ್ರಿಂದ ತುಂಬ ಸೆಕೆ ಅನಿಸುತ್ತೆ. ಸಿಂಪಲಾಗಿ ಒಂದು ಕಾಟನ್ ಹ್ಞೂ ಸಿಂಪಲಾಗಿ ಒಂದು ಕುರ್ತೀಸ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ, ನೀನು ಆಯ್ ಮಾಡ್ತೀಯಾ?
ಐ
ತಡಿ, ಮೇಕಪ್ ಮಾಡ್ತೀನಿ ನಿನಗೆ. ಅವಳಿಗಿನ್ನ ಬಟ್ಟೆ ಹಾಕಿಲ್ಲ, ಸೊ ಹಾಗಾಗಿ
ಅಮ್ಮ ಬಟ್ಟೆ
ಹ್ಞೂ ಬಟ್ಟೆ ಹಾಕ ಇಡಿ ಹಾಕು. ಸೊ ಫ್ರೆಂಡ್ಸ್, ಈ ವ್ಲಾಗ್ ನೀವು ನೋಡೋಕ್ಕಿಂತ ಫಸ್ಟ್ ಏನು ಮಾಡಬೇಕು ಅಂತ ನಿಮಗೆ ಗೊತ್ತಿರುತ್ತೆ ಅಲ್ಲ. ಎಸ್, ನೀವಿನ್ನ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಹಾಕಪ್ಪ ಅಂಟು.
ಪ್ಯಾಂಟು
ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆದ್ದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತಂತ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ನೋಡಿ, ಇಲ್ಲೊಂದು ಸ್ವಲ್ಪ ಆಯಿಲೇ ಆಗಿಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ, ನೀಟಾಗಿ ಅದು ತಲೆ ಸ್ನಾನ ಮಾಡಿಲ್ಲ. ಸೊ ಬನ್ನಿ, ನಾನು ನಿಮಗೆ ಹೊರಡ್ಬೇಕಾದ್ರೆ ಸಿಗ್ತೀನಿ, ಓಕೆನಾ? ಎಲ್ಲ ರೆಡಿ ಇದೆ. ಇನ್ನು ನಮ್ಮ ಹಸ್ಬೆಂಡ್ ಬಂದು ಟಿಫನ್ ಮಾಡಿ, ಅವ್ರು ಟಿಫನ್ ಮಾಡ್ತಾರೆ, ಎಲ್ಲ ಬೆಳಗ್ಗೆ ಹೋಗೋದಷ್ಟೇ, ಓಕೆನಾ?
ಹ್ಞೂ ಹ್ಞೂ ಹಾಕ್ಬೇಡ, ತೆಗಿ. ಓ ತೆಗಿ ತೆಗಿ. ಹಾಂ
ಫ್ರೆಂಡ್ಸ್, ಇದೇ ಔಟ್ಫಿಟ್ಟು. ಈ ರೀತಿ ಸಿಂಪಲಾಗಿ ರೆಡಿಯಾಗಿದ್ದೀನಿ ಅಷ್ಟೇ. ಬಸ್ಸಲ್ಲಿ ಹೋಗೋದಲ್ವಾ, ಸೊ ಕಾ ಅಷ್ಟು ಕಂಫರ್ಟಬಲ್ ಇರೋಲ್ಲ. ಸೊ ನೋಡಿ, ಲಗೇಜ್ ಇಷ್ಟಿದೆ. ಇದೊಂದು ಬ್ಯಾಗು, ಇದು ಇದು ಕೆಳಗಡೆದು ನಂದು, ಮೇಲ್ಗಡೆದು ನಮ್ಮ ಹಸ್ಬೆಂಡ್ದು. ಅವ್ರು ಹಂಗೆ ಅವ್ರ ಅಮ್ಮ ಮನೆಗೆ ಹೋಗ್ತಾರೆ, ನಾನು ಹೀಗೆ ಬಸ್ಸಲ್ಲಿ ಬಂದಿದ್ದು ನೋಡಿ. ಫೈವ್ ಸ್ಟಾರ್ ಚಾಕ್ಲೇಟ್ ಸೂಪರ್ ಅಂತೆ ನಮ್ಮ ಪಾಪುಗೆ, ಸೂಪರ್ ಸೂಪರ್ ಅಂತಾಳೆ. <laughs> ಸೊ ನಾನೀಗ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್, ಓಕೆ
ಫ್ರೆಂಡ್ಸ್, ಇವಾಗ ಏಳು ಗಂಟೆ ಟೈಮು. ಇವಾಗ ಬಂದ್ವಿ ನಾವು ಮನೆಗೆ, ರೀಚ್ ಆದ್ವಿ ಇವಾಗ. ಸೊ ನಮ್ಮ ಸಿಸ್ಟರ್ ಮನೆಗೆ ಹೋಗ್ತೀವಿ ಅಂತ ಹೇಳಿದ್ದೆ, ಜಾತ್ರೆಗೆ ಹೋಗೋಕ್ಕಾಗಿಲ್ಲ. ನೋಡೋಣ, ನಾಳೆ ಹೋಗೋಣ, ಹೋಗೋಕ್ಕಾದ್ರೆ ಹೋಗೋದು ಬುಧವಾರ. ಗುಂಡನಾ? ಗುಂಡಂಗೆ ತೋರಿಸ್ಬೇಕಂತೆ, ಅಲ್ಲಿ ಅವಳ ಫೋಟೋ ಇದೆ, ತೋರಿಸ್ಬೇಕಾ? ತೋರ್ಸ್ ತೋರ್ಸ್ ತೋರಿಸ್ತೀನಿ ತಡಿ. ನೋಡಿ ಗಾಯ್ಸ್, ಅಲ್ಲಿ ನಮ್ಮ ಗುಂಡ ಇರಬೇಕಾ ಇದೆ ನೋಡಿ ನೋಡಿ, ಅದು ಹೈಲೈಟ್ ನಮ್ಮ ಮನೆಗೆ ಅಲ್ಲ ಮಗನ. ಹಾಂ ಹಾಂ ನೋಡಿ ನಮ್ಮನೆ ಕ್ಯೂಟಿ, ಅವಳೇ ಫೋಟೋ ಹೊಡ್ಕೊತಾಳೆ ಅಂತ. ಮುತ್ಕೊಡು ಈ ಕಡೆ ಓದ್ತಾ ಕಡಪ್ಪ, ಆಫ್ ಮಾಡು.
ಫ್ರೆಂಡ್ಸ್, welcome back. ನಿನ್ನೆ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಸೊ ಹಾಗಾಗಿ ಇವತ್ತು ಬ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ನಮ್ಮ ಪುಟಾಣಿ ಏನು ಮಾಡ್ತೈತೆ. ಚಿನ್ನು, ಏನು ಮಾಡ್ತಿದ್ಯಾ? ಹಾಂ, ಏದಲ್ಲಿ ಏನು ಮಾಡ್ತಿದ್ಯಾ? ಹಾಕಪ್ಪ ಕಾಲಿಗೆ, ನನ್ನ ಕಾಲಿಗೆ ಈ ಹಾಕಪ್ಪ, ನೀರು ವೇಸ್ಟ್ ಮಾಡಬಾರ್ದು ಮಗನೇ. ಅವಳಿಗೆ ನೀರಲ್ಲಿ ಆಟ ಆಡೋದಂದರೆ ತುಂಬ ಇಷ್ಟ. ಚಿನ್ನಿ, ಆಯ್ ಮಾಡು, ಮುತ್ಕೊಡು. ಈಗ ನೀವು ಏನು ಮಾಡ್ತಿದ್ದೀರಾ? ಈ ಬಕೆಟಿಗಾರ ತುಂಬು, ಖಾಲಿ ಐತೆ, ಕೊಳೆ ಆಗೈತೆ. ಹಾಕಿಲ್ಲ ಒಂಚೂರು ತೊಳಿತೀನಿ. ಇದಕ್ಕೆ ತುಂಬಿಸು, ಆಯಿತಾ? ಹಾಕಿಲ್ಲ ಒಂಚೂರು ಬಿಡು, ನೀಟಾಗಿ ತೊಳಿತೀನಿ. ಹ್ಞೂ ತುಂಬಿಸು, ಇಲ್ಲಿ ತುಂಬಿಸಪ್ಪ, ತುಂಬಿಸ್ಕೊಂಡು ನಿಂತ್ಕ. ಫ್ರೆಂಡ್ಸ್ ನೋಡಿ, ಹಾಂ ಮಂದೆ ನೀರು ತುಂಬಿಸು, ನಾನು ಪಾತ್ರೆ ದಬಾಕ್ಬಿಡ್ತೀನಿ. ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಇವಾಗ ಹೋಗಿ ದಬಾಕ್ಬೇಕು. ಬನ್ನಿ ನೋಡಿ, ನಮ್ಮ ಮನೆ ಮೆಂಬರ್ ತೋರಿಸ್ತೀನಿ. ಎರಡು ಮಲಗಿದಾವೆ. ಲಾಸ್ಟ್ ಇದೆಯಲ್ಲ ಫ್ರೆಂಡ್ಸ್, ಇದು ಅಂದರೆ ಫುಲ್ ಕೆಂಚುಗಿದೆಯಲ್ಲ, ಅದು ಪ್ರೆಗ್ನೆಂಟ್ ಆಗಿದೆ, ಮೂರು ತಿಂಗಳು. ಆ್ಯಂಡ್ ನೋಡಿ, ಇದು ದೇವ್ರಿಗೆ ಬಿಟ್ಟಿರೋ ಕುರಿ. ಓನಪ್ಪ ಕುಡಿಬೇಡ.
ಸೊ ಬನ್ನಿ ನೋಡಿ, ಇಲ್ಲಿ ಇವತ್ತೆಷ್ಟು ಪಾತ್ರೆ ಬೆಳಗಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇಷ್ಟು ಬೆಳಗಿದ್ದೀನಿ. ಇವಾಗ ಇದನ್ನೆಲ್ಲ ದಬಾಕ್ಬೇಕು. ಇವತ್ತು ನಮ್ಮ ಮನೆಯಲ್ಲಿ ಟಿಫನ್ ಪಡ್ಡು ಪಡ್ಡು ಮಾಡಿರೋದು ಆ್ಯಂಡ್ ಸಾಂಬಾರ್, ಚಿಕನ್ ಚಾಪ್ಸ್. ಸ್ವಲ್ಪ ನೀರಾಗ್ಬಿಟ್ಟಿದೆ, ರಾತ್ರಿ ಮಾಡಿದ್ದು. ಚಿಕನ್ ಸಾಂಬಾರ್ಗೆ ಪಡ್ಡು. ಸೊ ಈಗ ನಾನು ಇದನ್ನೆಲ್ಲ ದಬಾಕಿ ಆಮೇಲೆ ಸಿಗ್ತೀನಿ, ಓಕೆನಾ? ನೋಡಿ
ಫ್ರೆಂಡ್ಸ್, ಅದ್ರ ನೆಕ್ಸ್ಟ್ ಡೇ ಮತ್ತೆ ಇದು ಕಾ ಎಂಡ್ ಮಾಡೋಣ ಅಂತ. ಸೊ ಊರಿಗೆ ವಾಪಸ್ ಹೋಗ್ತಾ ಇದ್ದೀನಿ. ಏನಕ್ಕೆ ಊರಿಗೆ ಬಂದಿದ್ದು ಅಂದರೆ, ನಾನು ಹೇಳಿದ್ನಲ್ಲ ನಮ್ಮ ಸಿಸ್ಟರ್ದು ಊರಿನ ಜಾತ್ರೆ ಇತ್ತು ಅಂತ. ಆ್ಯಂಡ್ ಒಂದು ಗೋಲ್ಡು ತಗೊಂಡು ಹೋಗ್ಬೇಕಿತ್ತು. ಅಂದರೆ ನಮ್ಮ ಫಂಕ್ಷನಲ್ಲಿ ಒಂದು, ನಮ್ಮ ರಿಲೇಷನಲ್ಲಿ ಒಂದು ಮ್ಯಾರೇಜ್ ಇದೆ. ಸೊ ಗೋಲ್ಡ್ ತೊಗೊಂಡು ಹೋಗ್ಬೇಕಿತ್ತು. ಸೊ ಹಾಗಾಗಿ ಗೋಲ್ಡ್ ತೊಗೊಂಡು ಹೋಗ್ತಾ ಇರೋದು. ಹಂಗೆ ಮ್ಯಾರೇಜ್ ಮುಗ್ದಕ್ಷಣ ಮತ್ತೆ ಅದು ನಮ್ಮಮ್ಮ ಮನೆ ಹತ್ರ ಇರುವಂತಹ ಏನಪ್ಪ ಬ್ಯಾಂಕಿಗೆ ಹೊರ್ಟೋಗುತ್ತೆ. ಸೊ ನಾವು ಯಾವ ಬ್ಯಾಂಕಲ್ಲಿ ಇಟ್ಟಿರೋದು ಅಂದರೆ ಬ್ಯಾಂಕ್ ಆಫ್ ಬರೋಡಾ. ಆ ಬ್ಯಾಂಕಿಗೆ ಹೋಗಿ ಮದುವೆ ಇತ್ತು ನಮ್ಮ ರಿಲೇಷನಲ್ಲೊಂದು. ಸೊ ಆ ಮದುವೆಗೆ ಬೇಕಾಗಿರುವಂಥ ಸ್ವಲ್ಪ ಗೋಲ್ಡ್ ತೊಗೊಂಡು ಅದಕ್ಕೆ ಬಂದಿದ್ದು ಊರಿಗೆ. ಆಮೇಲೆ ನಮ್ಮ ಸಿಸ್ಟರು ಊರಲ್ಲಿ ಹಬ್ಬ ಇದೆಯಲ್ಲ, ಸೊ ಅದಕ್ಕೂ ಬಂದಿದ್ದು. ಬಟ್ ಅಲ್ಲಿ ಹೋಗೋಕ್ಕಾಗಿಲ್ಲ. ಸದ್ಯ ಗೋಲ್ಡ್ ತೊಗೊಂಡು ಹೋಗ್ತಾಯಿದ್ದೀನಿ. ಮತ್ತು ಮ್ಯಾರೇಜ್ ಮುಗ್ದಕ್ಷಣ ತೊಗೊಂಬಂದು ಕೊಟ್ಟು ನಮ್ಮಮ್ಮ ತೊಗೊಂಡೋಗಿ ಬ್ಯಾಂಕಲ್ಲಿ ಇಡ್ತಾರೆ. ಸೊ ಹಾಗಾಗಿ ನಾನು ಗೋಲ್ಡ್ ಜ್ಯುವೆಲರಿ ವ್ಲಾಗ್ ಮಾಡೋಕ್ಕಾಗಲ್ಲ, ನನ್ನ ಹತ್ರ ಇರಲ್ಲ. ಸೊ ಅದಕ್ಕೆ ನೀವು ಕೇಳ್ತಿರ್ತೀರ ವ್ಲಾಗ್ ಮಾಡಿ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ ಅಂತ. ಸೊ ಎಲ್ಲ ಸಿಕ್ಕಿದಾಗ, ಈಗ ಸ್ವಲ್ಪ ಇದೆ, ಸ್ವಲ್ಪ ಮಾಡೋದು ಬೇಡ, ಎಲ್ಲ ಸಿಕ್ಕಿದಾಗ ಒಂದು ವಿಡಿಯೋದಲ್ಲಿ ಮಾಡಿ ತೋರಿಸೋಣ ಅನ್ನೋದು ನನ್ನ ಒಂದು ಒಪಿನಿಯನು. ನೆಕ್ಸ್ಟ್ ಇನ್ನೂ ಒಂದು ಮೂರು ಗೋಲ್ಡ್ ಬ್ಯಾಂಕಲ್ಲಿದೆ. ಸೊ ಅದು ಬಂದಮೇಲೆ ಅದ್ರ ಅದು ಆಮೇಲೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ ಫ್ರೆಂಡ್ಸ್? ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಒಂದು ಅಪ್ಡೇಟ್ ನಾನು ಡೈಲಿ ರುಟೀನ್ ತೋರಿಸ್ಬೇಕಿತ್ತು. ಸೊ ಹಾಗಾಗಿ ಈ ವಿಡಿಯೋ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ? ನಮ್ಮಮ್ಮರ ಊರಲ್ಲಿ ತುಂಬ ಅಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ನೀರು ಬರ್ತಾನೆ ಇರುತ್ತೆ. ನಮ್ಮ ಅಮ್ಮರಿಗೆ ಊರಲ್ಲಿ ನೀರಿಗೆ ಬರನೇ ಇಲ್ಲ. ಸೊ ಹಾಗಾಗಿ ನಾನೇನು ವೇಸ್ಟ್ ಮಾಡ್ತಾಯಿಲ್ಲ. ಆಮೇಲೆ ಅದನ್ನು ಕಮೆಂಟ್ ಮಾಡ್ತೀರಾ, ವೇಸ್ಟ್ ಮಾಡಬೇಡಿ, ಪಾಪು ಕೈಲಿ ಕೊಟ್ಟು ಆಮೇಲೆ ಶೀತ ಆಗುತ್ತೆ ಅಂತೆಲ್ಲ ಕಮೆಂಟ್ ಮಾಡ್ತೀರಾ. ಸೊ ಸ್ವಲ್ಪ ಹೊತ್ತೊಂದು ಐದು ನಿಮಿಷ ಆಟಾಡಿದ್ದಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much video ನೋಡಿದ್ದಕ್ಕೆ. ಬಾಯ್.